ಕಾರ್ಯಕ್ರಮ ಸೀಡ್ ಬಾಲ್ ತಯಾರಿಕೆ. ಇಂದು ನಾನು ಸೀಡ್ ಬಾಲನ್ನು ಮಾಡುತ್ತೇನೆ. ಮೊದಲು ಮಣ್ಣಿಗೆ ನೀರನ್ನು ಹಾಕಿಕೊಳ್ಳಬೇಕು. ಮೊದಲು ಮಣ್ಣಿಗೆ ನೀರನ್ನು ಬೆರೆಸಬೇಕು. ನಾನು ನೀರನ್ನು ಬೆರೆಸಿದ್ದೇನೆ. ಅದನ್ನು ಸರಿಯಾಗಿ ಉಂಡೆಯಾಗಿ ಮಾಡಬೇಕು. ಹೀಗೆ ನಾನು ಇಂಥದ್ದು ಮೂರನ್ನು ಈ ಪ್ಲೇಟ್ನಲ್ಲಿ ಹಾಕಿದ್ದೇನೆ. ಇದರಲ್ಲಿ ಒಂದು ಬೀಜವನ್ನು ಹಾಕಿಕೊಳ್ಳಬೇಕು. ಯಾವುದಾದರೂ ಫಲದು, ಯಾವುದಾದರೂ ತರಕಾರಿ ಅಥವಾ ಯಾವುದಾದರೂ ಬೀಜವನ್ನು ಹಾಕಬೇಕು. ನಾನು ಹಲಸಿನ ಹಣ್ಣಿನ ಬೀಜವನ್ನು ಹಾಕುತ್ತಿದ್ದೇನೆ. ಅದನ್ನು ಸರಿಯಾಗಿ ಉಂಡೆ ಮಾಡಬೇಕು. ಅದು ಗಟ್ಟಿಯಾಗಿರಬೇಕು. ಸರಿಯಾಗಿ ಉಂಡೆಯನ್ನು ಮಾಡಿದಾಗ ಅದರ ಫಲಿತಾಂಶಗಳು ಸರಿಯಾಗಿ ಬರುತ್ತವೆ. ನೀವು ಸರಿಯಾಗಿ ಮಾಡಿಲ್ಲವೆಂದರೆ ಅದರ ಫಲಿತಾಂಶವು ಸರಿಯಾಗಿ ಬರುವುದಿಲ್ಲ. ನಾನು ಇಂಥದ್ದೇ ಮೂರನ್ನು ಮಾಡಿದ್ದೇನೆ. ಇದನ್ನು ನಾವು ಈಗ ಮಳೆಗಾಲವಲ್ಲವೇ, ಈಗ ನಾವು ಇದನ್ನು ಎಲ್ಲಾದರೂ ಎಸೆಯಬಾರದು. ಕೆಸರಿದ್ದಲ್ಲಿ, ಹೆಚ್ಚು ಮಳೆ ಬೀಳುವಲ್ಲಿ, ನೀರಿದ್ದಲ್ಲಿ ಹಾಗೂ ಮರಗಿಡಗಳ ಕೆಳಗೆ ಹಾಕಬೇಕು. ಇದರ ಬೀಜವು ಒಳ್ಳೆಯ ಫಲಿತಾಂಶವನ್ನು ನಿಮಗೆ ಕೊಡುತ್ತದೆ. ಇದರಿಂದ ಅಂತರ್ಜಲದ ಮಟ್ಟವು ಹೆಚ್ಚುತ್ತದೆ ಮತ್ತು ಮಳೆ ಬೀಳಲು ಸಹಾಯ ಮಾಡುತ್ತದೆ. ಇದರಿಂದ ಆಕ್ಸಿಜನ್ನ ಪ್ರಮಾಣ ಹೆಚ್ಚುತ್ತದೆ. ಹೀಗೆ ಇಂಥದ್ದನ್ನು ಮಾಡಿ ಪರಿಸರ ಉಳಿಸಿ. ಈ ಗಿಡ ಇಂದ ನಿಮಗೆ ಏನು ಅರ್ಥವಾಯಿತೆಂದು ನಮಗೆ ತಿಳಿಸಿ. ಧನ್ಯವಾದಗಳು.